Hi hello ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. Welcome back to Swastik sweet home.
ಇವತ್ತು ಮಾಡ್ತಾರೋ ರೆಸಿಪಿ ಬಂದು Avalakki sandige recipe.
ಗಂಜಿ ಮಾಡಬೇಕು, ಮುದ್ದೆ ಮಾಡಬೇಕು ಅಂತ ಏನಿಲ್ಲ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಈಸಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ತುಂಬ ರುಚಿ ಇರುತ್ತೆ, ಟೇಸ್ಟ್ ಇರುತ್ತೆ, ತುಂಬ ಈಸಿ, ಸಾಫ್ಟು ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟು ನಾನು ಒಂದು ಬೆರಳು ಸಹಾಯದಿಂದ ಪ್ರೆಸ್ ಮಾಡ್ತಾಯಿದ್ರೆ ಪುಡಿ ಆಗ್ತಾಯಿದೆ, ಅಷ್ಟು ಸಾಫ್ಟಾಗಿರುತ್ತೆ. ಹೇಗೆ ಮಾಡೋಂತ ನೋಡೋಣ ಫ್ರೆಂಡ್ಸ್, ಬನ್ನಿ.
ಅವಲಕ್ಕಿಯಿಂದ ಮಾಡ್ತಾ ಇರುವ ಸಂಡಿಗೆ ರೆಸಿಪಿ.
ಅವಲಕ್ಕಿ ಬಂದು ಎರಡು ಥರ ಬರುತ್ತೆ. ಪೇಪರ್ ಅವಲಕ್ಕಿ ತಗೊಳಕ್ಕೆ ಹೋಗ್ಬೇಡ್ರಿ, ಗಟ್ಟಿ ಅವಲಕ್ಕಿ ತಗೋಬೇಕು. ಅವಲಕ್ಕಿ ತೊಳೆಯುವಾಗ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ತೊಳೆಯೋಕ್ಕೆ ಹೋಗ್ಬೇಡ್ರಿ, ತುಂಬ ಸಾಫ್ಟ್ ಇರುತ್ತೆ, ಬೇಗ ನುಣ್ಣಗಾಗೋಗುತ್ತೆ. ಒಂದು 5 ನಿಮಿಷ ನೆನೆದ್ರೆ ಸಾಕು. ಸ್ವಲ್ಪ ನೀರು ಹಾಕ್ಕೊಳ್ರಿ. ನೀರು ಹಾಕ್ಕೊಂಡು ಸ್ವಲ್ಪ ಹೊತ್ತು ನೆನೆಸ್ಕೊಂಡ್ರೆ ಸಾಕು. ನೀರು ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಅವಲಕ್ಕಿ ಮುಳುಗೋಷ್ಟು ಹಾಕ್ಕೊಂಡ್ರೆ ಸಾಕು. ನೋಡಿರಿ, ಬೆರಳು ನೋಡಿ ಪ್ರೆಸ್ ಮಾಡಿದ ನೀರು ಮೇಲೆ ಕಾಣಿಸ್ಬೇಕು, ಅಷ್ಟಿದ್ರೆ ಸಾಕು. 10 ನಿಮಿಷ ಸಾಕು. 10 ನಿಮಿಷ ಆದಮೇಲೆ ತುಂಬ ಚೆನ್ನಾಗಿ ನೆಂದಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಅವಲಕ್ಕಿ, ಸಾಫ್ಟ್ಗೆ ಚೆನ್ನಾಗಿ ಈಸಿ. 10 ನಿಮಿಷ ಆಯಿತು, ಇವಾಗ ತೋರಿಸ್ತೀನಿ ನಿಮಗೆ. ನೋಡಿ, ತುಂಬ ಸಾಫ್ಟ್ಗಾಗಿದೆ. ಈ ಕೈಯಲ್ಲಿ ಈ ಥರ ಪ್ರೆಸ್ ಮಾಡಿದ್ರೆ ನುಣ್ಣಗಾಗಬೇಕು. ಇವಾಗ ಈ ಥರ ಸ್ಟೇನರ್ ಒಂದು ತಗೊಳ್ರಿ. ನೀವು ಬೇಕಾದರೆ ಮಿಕ್ಸಿಗೆ ಹಾಕ್ಕೋಬೋದು, ನೀರು ಹಾಕ್ದಿರ, ನೀರು ಹಾಕ್ಬಾರ್ದು. ನಾನು ಇದರಲ್ಲೇ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಮಿಕ್ಸಿಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ರಿ. ಈ ಥರ ಸ್ಟೇನರ್ಗೆ ಹಾಕ್ಕೊಂಡು ಒಂದು ಗ್ಲಾಸ್ ತಗೊಂಡು ಈ ಥರ ಪ್ರೆಸ್ ಮಾಡಿದ್ರೆ ನುಣ್ಣಗೆಲ್ಲ ಕೆಳಗಡೆ ಮಿಕ್ಸಿಗೆ ಹಾಕ್ದಂಗೆ ಬರುತ್ತೆ.
ವಿಡಿಯೋ ಪೂರ್ತಿ ನೋಡಿ ಲಾಸ್ಟ್ವರೆಗೂ ನಿಮ್ಗೆ ಗೊತ್ತಾಗುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ನೋಡಿರಿ, ಕಾಣಿಸ್ತಾ ಇದೆಲ್ಲ, ನುಣ್ಣಗಾಗೋಗುತ್ತೆ ಬೇಗ. 5-5 ನಿಮಿಷ ನುಣ್ಣಗಾಗೋಗುತ್ತೆ. ನಿಮಗೆ ಸ್ಟೇನರ್ ಇಲ್ಲ, ಇದು ಕಷ್ಟ ಅಂದರೆ ಕೈಯಲ್ಲಿ ಬೇಕಾದರೆ ಮಾಡ್ಕೋಬೋದು. ಕೈಯಲ್ಲಿ ಮಾಡೋದು ತೋರಿಸ್ತೀನಿ ನೋಡಿ. ಈ ಥರ ಇಲ್ಲ, ಇದೆಲ್ಲ ಕಷ್ಟ ಅಂದರೆ ನೀವು ಮಿಕ್ಸಿಗೆ ಹಾಕ್ಕೋಬೋದು. ನೋಡಿ ಎಷ್ಟು ನುಣ್ಣಗೆ ಬಂದಿದೆ ಅಂತ, ಮಿಕ್ಸಿಲಿ ಹಾಕ್ದಂಗೆ ಇದೆ. ತುಂಬ ಮೆತ್ತಗಿರಬಾರ್ದು, ಗಟ್ಟಿನಿರಬಾರ್ದು, ಸ್ವಲ್ಪ ಸ್ವಲ್ಪನ ಹಾಕ್ಕೊಳ್ರಿ. ನಿಮ್ಗೆ ಇದು ಕಷ್ಟ ಅನ್ನಿಸಿದ್ರೆ ಮಿಕ್ಸಿಗೆ ಹಾಕ್ಕೊಳ್ರಿ. ಒಂದೊಂದು ಸಲ ಕರೆಂಟ್ ಇರಲ್ಲ, ಆ ಟೈಮಲ್ಲಿ ಈ ಥರ ಮಾಡ್ಕೋಬೋದು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಕೈಯಲ್ಲಿ ಹೇಗೆ ಮಾಡೋದಂತ ತೋರಿಸ್ತೀನಿ.
ಅಡುಗೆ ಬರದೇ ಇರೋ ಬೇಕಾದರೆ ಮಾಡ್ಬೋದು. ಗಂಜಿ ಕುದಿಸ್ಕೋಬೇಕು ಆ ಥರ ಏನಿಲ್ಲ, ತುಂಬ ಸಿಂಪಲ್ ರೆಸಿಪಿ. ಮಿಕ್ಸ್ ಮಾಡುವಾಗ ನಿಮ್ಗೆ ಗಟ್ಟಿ ಅನ್ನಿಸಿದ್ರೆ ಒಂದು 2-3 ಸ್ಪೂನ್ ನೀರು ಹಾಕ್ಕೊಳ್ರಿ.
ಇವಾಗ ಇದು ಕೈಯಲ್ಲಿ ಹೆಂಗೆ ಮಾಡ್ಕೊಳ್ಳೋದಂತ ತೋರಿಸ್ತೀನಿ. ಒಂದು ಪ್ಲೇಟ್ಗೆ ಹಾಕ್ಕೊಳ್ರಿ. ಕೈಯಲ್ಲಿ ಈಸಿಯಾಗಿ ಮಾಡ್ಕೋಬೋದು. ಒಂದು 10 ನಿಮಿಷ ನುಣ್ಣಗೆ ಮಾಡ್ಕೋಬೇಕಷ್ಟೇ, ಸ್ವಲ್ಪ ಲೇಟ್ ಆಗುತ್ತೆ. ಈ ಥರ ಅಂಗೈ ಸಹಾಯದಿಂದ ಈ ಥರ ಚೆನ್ನಾಗಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ನುಣ್ಣಗೆ ಮಾಡಬೇಕು.
ನಿಮಗೆ ಮಿಕ್ಸ್ ಮಾಡುವಾಗ ಗಟ್ಟಿ ಜಾಸ್ತಿ ಅನ್ನಿಸ್ರೆ ಸ್ವಲ್ಪ ನೀರು ಹಾಕ್ಕೋಬೋದು. ತುಂಬ ಗಟ್ಟಿನಿರಬಾರ್ದು, ಸಾಫ್ಟು ಇರಬಾರ್ದು. ಚಪಾತಿ ಹಿಟ್ಟಿಗಿದ ಅದಕ್ಕಿದ್ರೆ ಸಾಕು. ನಾನು ಎರಡೂ ಥರ ತೋರಿಸಿದ್ದೀನಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದು ಮಾಡ್ಕೊಳ್ರಿ, ಇಲ್ಲಾಂದ್ರೆ ಮಿಕ್ಸಿಗೆ ಬೇಕಾದ್ರೆ ಹಾಕ್ಕೊಳ್ರಿ. ಇವಾಗ ಎರಡು ಮಿಕ್ಸ್ ಮಾಡ್ಕೊತೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ನಾನು ಖಾರ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಖಾರ ಇಷ್ಟ ಇಲ್ಲ ಅಂದರೆ ಬರೀ ಉಪ್ಪು ಹಾಕ್ಬಿಟ್ಟು ಮಾಡ್ಕೋಬೋದು. ನಾನು ಖಾರ ಹಾಕ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊತಾ ಇದ್ದೀನಿ. ನೀವು ಬರೀ ಸಾಲ್ಟ್ ಹಾಕ್ಕೊಂಡು ಬೇಕಾದರೂ ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ನಿಮ್ಮಿಷ್ಟ. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಎಲ್ಲ ಮಿಕ್ಸ್ ಮಾಡಿದ್ದಾಯಿತು ನೋಡಿರಿ, ತುಂಬ ಸಾಫ್ಟ್ಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬಿಸಿಲ ಅವಶ್ಯಕತೆ ಇಲ್ಲ, ಮನೆಯಲ್ಲೇ ಮಾಡ್ಕೋಬೋದು. ಬಿಸಿಲಿಗೇನು ಅವಶ್ಯಕತೆ ಇರಲ್ಲ, ಮನೆಯಲ್ಲೇ ನೆರಳಲ್ಲೇ ಒಣಗಿಸ್ಕೋಬೋದು. 24 ಅವರ್ಸ್ ಇದ್ದರೆ ಸಾಕು, ನಿಮ್ಮ ಮನೆಯಲ್ಲೇ ಒಣಗೋಗುತ್ತೆ. ನೋಡಿ ಎಷ್ಟು ಸಾಫ್ಟ್ ಇದೆ ಅಂತ. ಇವಾಗ ಮನೆಯಲ್ಲೇ ನಾನು ಮಾಡ್ತಾಯಿದ್ದೀನಿ. ಒಂದು ಕಾಟನ್ ಬಟ್ಟೆ ತಗೊಂಡಿದ್ದೀನಿ. ನೀವು ಬೇಕಾದರೆ ಪ್ಲಾಸ್ಟಿಕ್ ಕವರ್ ಮೇಲೆ ಬೇಕಾದರೆ ಹಾಕ್ಕೋಬೋದು. ಚಕ್ಲಿ ಮಾಡ್ತೀವಲ್ಲ, ಚಕ್ಲಿ ಮಾಡಿ ಸಣ್ಣ ಸಣ್ಣ ಹೋಳು ಬರುತ್ತಲ್ಲ, ಅದು ಆ ಪ್ಲೇಟ್ ಹಾಕ್ಕೊಳ್ರಿ. ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಫಸ್ಟ್ ಮಾಡುವಾಗ ಮಾತ್ರ ಎಣ್ಣೆ ಹಾಕ್ಕೊಳ್ರಿ. ಎಲ್ಲ ಕಡೆಯೂ ಎಣ್ಣೆ ಸ್ಪ್ರೆಡ್ ಮಾಡ್ಕೊಳ್ರಿ. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ರಿ. ಕೈ ಸ್ವಲ್ಪ ತ್ಯಾವ ಮಾಡ್ಕೊಳ್ರಿ. ಒತ್ತುವಾಗ, ಚಕ್ಲಿ ಒತ್ತುವುದ್ರಲ್ಲಿ ಒತ್ತುವಾಗ ನಿಮ್ಗೇನೋ ಗಟ್ಟಿ ಅನ್ನಿಸ್ರೆ ಸ್ವಲ್ಪ 1 ಟೀ ಸ್ಪೂನ್ ನೀರು ಹಾಕ್ಕೊಂಡು ಸಾಫ್ಟಿಗೆ ಹಾಕಿ ಮಾಡ್ಕೊಳ್ರಿ. ನೀರು ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಬೇಗ ಒಣಗೋಗುತ್ತೆ. ಮನೆಯಲ್ಲಿ ಹಾಕ್ಕೊತಾ ಇದ್ದೀನಿ. ಎಲ್ಲಾದರೂ ಗಾಳಿ ಬೆಳಕು ಬರೋ ಕಡೆ ಹಾಕ್ಕೊಳ್ರಿ. ಇಲ್ಲ ಅಂದರೆ ನೀವು ಫ್ಯಾನ್ ಹಾಕಿದ್ರೂ ಪರವಾಗಿಲ್ಲ, 24 ಅವರ್ಸಲ್ಲಿ ಒಣಗೋಗುತ್ತೆ ನೀಟಾಗಿ. ಯಾಕಂದರೆ ಎಲ್ರಿಗೂ ಅಪಾರ್ಟ್ಮೆಂಟ್ಗಳಲ್ಲೆಲ್ಲ ಬಿಸಿಲು ಬರಲ್ಲ, ಫ್ಯಾನ್ ಹಾಕ್ಕೊಂಡ್ರೆ ಒಣಗೋಗುತ್ತೆ ಬೇಗ. ಈ ಥರ ಮಾಡ್ಕೊಳ್ರಿ. ನಿಮಗೆ ಇಲ್ಲ ಉದ್ದುದ್ದ ಬೇಕಂದ್ರೂ ಮಾಡ್ಕೋಬೋದು. ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ಇನ್ನು ಅಗಲ ಬೇಕಾದರೂ ಮಾಡ್ಕೊಳ್ರಿ. ಎಲ್ಲ ಇದೇ ಥರ ಮಾಡ್ಕೊಳ್ಳೋಣ. ಸ್ವಲ್ಪ ಗಟ್ಟಿಯಾಗಿದೆ, ಸ್ವಲ್ಪ ನೀರು ಹಾಕ್ಕೊಳ್ರಿ. ಅವಲಕ್ಕಿ ನೆನೆತಾ ನೆನೆತಾ ಗಟ್ಟಿ ಆಗುತ್ತಲ್ವ, ಸ್ವಲ್ಪ ನೀರು ಹಾಕ್ಕೊಂಡು ಮಾಡ್ಕೊಳ್ರಿ. ನೀವು ದಪ್ಪ ಹೋಳು ಬರುತ್ತಲ್ಲ, ಅದರಲ್ಲಿ ಬೇಕಾದರೂ ಮಾಡ್ಕೋಬೋದು. ಚಕ್ಲಿ ಮಾಡೋ ದಪ್ಪ ಹೋಳು ಪ್ಲೇಟ್ ಬರುತ್ತಲ್ಲ, ಅದರಲ್ಲಿ ಬೇಕಾದರೂ ಮಾಡ್ಕೋಬೋದು. ಈ ಥರ ಸಣ್ಣಗೆ ಹಾಕ್ಕೊಂಡ್ರೆ ಬೇಗ ಒಣಗುತ್ತೆ.
ಎಲ್ಲ ಒಣಗಿದ ಮೇಲೆ ಒಂದು ಬಾಕ್ಸ್ಗೆ ಸ್ಟೋರ್ ಮಾಡಿಟ್ಕೊಂಡ್ರೆ ಒಂದು ವರ್ಷ ಏನಾಗಲ್ಲ.
ಗಾಳಿ ಇದ್ದರೆ ಸಾಕು, ಒಣಗೋಗುತ್ತೆ.
ಯಾರು ಅಡುಗೆ ಬರದೇ ಇರೋರು ಬೇಕಾದರೂ ಮಾಡ್ಬೋದು, ಈಸಿ ರೆಸಿಪಿ. ನೀವು ಬಿಸಿಲಿಗೆ ಹಾಕ್ತೀರಂದರೆ ಒಂದಿನ ಸಾಕು, ಬಿಸಿಲಲ್ಲಿ ಒಣಗೋಗುತ್ತೆ ಬೇಗ. ಮನೆ ಒಳಗಡೆ ಒಣಸ್ಕೊತೀನಂದರೆ ಮಾತ್ರ 2 ಡೇಸ್ ಆಗುತ್ತೆ, 24 ಅವರ್ಸು. ನೀವು ಬಿಸಿಲಿಗೆ ಹಾಕಂಗಿದ್ರೆ ಒಂದಿನ ಸಾಕು. ನೋಡಿ ಫ್ರೆಂಡ್ಸ್, ಒಣಗಿದ ಮೇಲೆ ತೋರಿಸ್ತಾ ಇದ್ದೀನಿ ಹೆಂಗೆ ಬಂದಿದೆ ಅಂತ. ನೋಡಿ, ತುಂಬ ಚೆನ್ನಾಗಿ ಒಣಗಿದೆ. ಎಲ್ಲಿ ಒಂದು ಕರೆಕ್ಟಾಗಿ ನಾನು 24 ಅವರ್ಸ್ ಒಣಗಿಸಿದ್ದೆ ಫ್ಯಾನ್ ಹಾಕಿ. ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಎಣ್ಣೆಲಿ ಕರೆದ್ಬಿಟ್ಟು ತೋರಿಸ್ತೀನಿ. ಎಣ್ಣೆ ಬಿಸಿ ಆಗಿದೆ, ಇವಾಗ ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್.
ನಿಮಗೆ ಯಾವ ಥರ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್, ಆ ಥರ ಮಾಡ್ತೀನಿ.
ಎಣ್ಣೆ ಚೆನ್ನಾಗಿ ಬಿಸಿ ಆಗಿರಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ, ತುಂಬ ಚೆನ್ನಾಗಿ ಬರ್ತಾಯಿದೆ. ನೋಡಿ, ಕಾಣಿಸ್ತಾ ಇದೆಲ್ಲ. ಇನ್ನೂ ಒಂದು ಹಾಕಿ ತೋರಿಸ್ತೀನಿ.
ಈ ರೆಸಿಪಿ ನಿಮ್ಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ.
ನೋಡಿ,
ಲೈಕ್ ಮಾಡಿದ್ರೆ ಸುಮಾರು ಜನಕ್ಕೆ ರೀಚ್ ಆಗುತ್ತೆ ಈ ವಿಡಿಯೋ.
ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ, ತುಂಬ ಈಸಿ. ಇನ್ನೂ ಒಂದು ಹಾಕಿ ತೋರಿಸ್ತೀನಿ ನೋಡಿರಿ, ತುಂಬ ಹಗುರಗುರವಾಗಿ ಚೆನ್ನಾಗಿದೆ. ಕೈಯಲ್ಲಿ ಇಟ್ಕೊಂಡು ಪುಡಿ ಮಾಡಿ ತೋರಿಸ್ತೀನಿ. ನೋಡಿ, ಈ ಸೈಜ್ ಇದ್ದಿದ್ದು ಈ ಸೈಜ್ ಆಗಿದೆ, ಡಬಲ್ ಆಗಿದೆ, ಕಾಣಿಸ್ತಾ ಇದೆಲ್ಲ. ಒಣಗಿದ ಮೇಲೆ ಈ ಥರ ಇತ್ತು, ಮಾಡಿದ ಮೇಲೆ ಈ ಥರ ಇತ್ತು. ಈಗ ಒಂದು ಪುಡಿ ಮಾಡಿ ತೋರಿಸ್ತೀನಿ ನೋಡಿ. ಒಂದು ಬೆರಳು ಇಟ್ಕೊಂಡು ಪ್ರೆಸ್ ಮಾಡಿದ್ರೆ ಸಾಕು, ಅಷ್ಟು ಸಾಫ್ಟಾಗಿದೆ. ನೋಡಿರಿ ಎಷ್ಟು ಈಸಿಯಾಗಿ ಪುಡಿ ಆಗ್ತಾಯಿದೆ ಅಂತ.
ನಿಮ್ಮೆಲ್ಲರಿಗೂ Avalakki sandige recipe ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಫ್ರೆಂಡ್ಸ್.
ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ವೀಡಿಯೋಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್.